ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಮೊದಲಿಗೆ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇರೋದು ವಕೀಲರಾದಂಥ ವಿಜಯಲಕ್ಷ್ಮಿ ಅವರು. ಇವರು ಕಾರ್ಮಿಕ ಕಾನೂನು ಯಾವ ಯಾವ ರೀತಿ ಕಾರ್ಮಿಕರ ಸಹಾಯಕ್ಕೆ ಒದಗಿ ಬರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ. ವಿಜಯಲಕ್ಷ್ಮಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಅವರಿಂದ ಮಾಹಿತಿಯನ್ನ ಪಡ್ಕೊಳ್ತಾ ಹೋಗೋಣ.
ಮೊದಲನೇದಾಗಿ ಕೆಲವೊಂದು ನಾವು ಈಗಾಗಲೇ ಕೇಳಿವರ ಹಾಗೆ ಗಾದೆಯಂತೆ, ದುಡಿಯದೆ ಕೂತು ತಿಂದರೆ ಕುಡಿಕೆ ಹೊನ್ನು ಸಾಲದು ಹಾಗೂ ದುಡಿಮೆಯೇ ದುಡ್ಡಿನ ತಾಯಿ ಎನ್ನುವ ಗಾದೆ ನಮ್ಮೆಲ್ಲರಿಗೂ ಪರಿಚಯ ಇದೆ. ಕಾರ್ಮಿಕರ ದಿನವೆಂದು ಪ್ರತಿ ವರ್ಷದ ಮೇ ತಿಂಗಳ 1ನೇ ತಾರೀಕು ಆಚರಿಸಲಾಗುತ್ತದೆ. ಇದನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಸಹ ಆಚರಿಸಲಾಗುತ್ತದೆ ಎಂಬ ವಿಷಯ ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದ ವಿಷಯಗಳಾಗಿರುತ್ತವೆ. ಆದರೆ ಏಕೆ ಈ ಮೇ 1ನೇ ತಾರೀಕಿನಂದು ಈ ದಿನವನ್ನು ಆಚರಿಸಲು ವಿಶೇಷವಾಗಿ ಆಚರಿಸುತ್ತಿದ್ದೇವೆಂಬುದು ಎಲ್ಲರಿಗೂ ತಿಳಿದಿಲ್ಲದಿರಬಹುದು. ಪ್ರತಿಯೊಂದು ದೇಶದಲ್ಲಿ ಜನರು ಎರಡು ವರ್ಗದಲ್ಲಿ ಕೆಲಸವನ್ನು ಸಾಗಿಸುತ್ತಿದ್ದಾರೆ. ಒಂದು ದೈಹಿಕವಾಗಿ, ಇನ್ನೊಂದು ಬೌದ್ಧಿಕ ಶಕ್ತಿಯಿಂದ ಮಾಡುತ್ತಿದ್ದಾರೆ. ಈ ರೀತಿಯಾಗಿ ಆದಾಯ ಗಳಿಸುವ ವರ್ಗಕ್ಕೆ ಕಾರ್ಮಿಕ ವರ್ಗವೆಂದು ಕರೆಯುತ್ತಿದ್ದು, ಪ್ರತಿಯೊಂದು ದೇಶದ ಸ್ಟ್ಯಾಟಿಸ್ಟಿಕ್ಸ್ ಅಥವಾ ಅಂಕಿಅಂಶದ ಪ್ರಕಾರ ಪರಿಶೀಲಿಸಿದರೆ 60% ರಿಂದ 65% ಜನರು ಕಾರ್ಮಿಕ ವರ್ಗದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಕಾರ್ಮಿಕ ದಿನ ಆಚರಣೆ ಏಕೆ, ಹೇಗೆ ಬಂದಿತು ಎಂಬುದು ಬಹಳ ಕುತೂಹಲಕರವಾದ ವಿಷಯ. ಬಂಡವಾಳಶಾಹಿ ಅಥವಾ ಅವರನ್ನು ಶ್ರೀಮಂತ ವರ್ಗ ಮತ್ತು ಇನ್ನೊಂದು ಕಾರ್ಮಿಕ, ಇವರನ್ನು ಬಡವರ ವರ್ಗ ಎಂದು ವಿಂಗಡಿಸಿ ಬಂಡವಾಳಶಾಹಿಗಳು ಕಾರ್ಮಿಕರ ಮೇಲೆ ನಿರಂತರವಾಗಿ ಶೋಷಣೆ ಮಾಡುತ್ತಿದ್ದು, ಶೋಷಣೆ ರಹಿತ ಸಮಾಜ ನಿರ್ಮಾಣಕ್ಕೆ ಪ್ರಯತ್ನ ನಡೆಸಲಾಯಿತು. ಬಂಡವಾಳಶಾಹಿಗಳು ಅನಿರ್ದಿಷ್ಟ ಅವಧಿ ತನಕ ದುಡಿಸಿಕೊಳ್ಳುತ್ತಿದ್ದು, ಇದನ್ನು ವಿರೋಧಿಸಿದ ಕಾರ್ಮಿಕರು ಪ್ರತಿ ದಿನದ 8 ಗಂಟೆ ಅವಧಿ ಎಂಬ ಬೇಡಿಕೆ ಮುಂದಿಟ್ಟರು. ಈ ಪ್ರಯತ್ನ ಮೊದಲನೇದಾಗಿ ಅಮೆರಿಕದ ಚಿಕಾಗೋ ನಗರದಲ್ಲಿ ಮೇ 1, 1886ರಂದು ಸಹಸ್ರಾರು ಸಂಖ್ಯೆಯಲ್ಲಿ ಹೋರಾಟ ಮಾಡಿದರು. ಹೋರಾಟವು ತೀವ್ರ ಸ್ವರೂಪವನ್ನು ತಲುಪಿದಾಗ ಅದೇ ಮೇ 4ನೇ ತಾರೀಕಿನಂದು ಪೊಲೀಸರು ಕಾರ್ಮಿಕರ ಮೇಲೆ ಗುಂಡಿನ ದಾಳಿ ನಡೆಸಿದರು. ಇದರಲ್ಲಿ ನೂರಾರು ಕಾರ್ಮಿಕರು ಸಾವನ್ನಪ್ಪಿದರೂ ಸಹ ಇದನ್ನು ಲೆಕ್ಕಿಸದೆ ಕಾರ್ಮಿಕರು ತಮ್ಮ ಹೋರಾಟವನ್ನು ಮುಂದುವರಿಸಿದ್ದರಿಂದ ಕೊನೆಗೆ ನ್ಯಾಯಯುತವಾದ ದಿನದ 8 ಗಂಟೆ ಕಾರ್ಮಿಕರ ಕೆಲಸದ ಅವಧಿಯನ್ನು ಚಾಲನೆಗೆ ತರಲಾಯಿತು. ಇದರ ಸವಿ ನೆನಪಿಗಾಗಿ ಈ ಪ್ರತಿ ಮೇ ತಿಂಗಳ 1ನೇ ತಾರೀಕನ್ನು ಕಾರ್ಮಿಕರ ದಿನವೆಂದು ಆಚರಿಸಲಾಗುತ್ತದೆ.
ಈ ಪ್ರಯತ್ನಕ್ಕೆ ಮೂಲತಃ ಅಮೆರಿಕನ್ ಫೆಡರೇಷನ್ ಆಫ್ ಲೇಬರ್ ಪರವಾಗಿ ಸ್ಯಾಮ್ಯುಯಲ್ ಗೋಂಪರ್ ಎಂಬುದು National Federation of Unions for Skilled Workers ಎಂದು ಸೃಷ್ಟಿಯಾಗಿ ಈ ದಿನದ ನಾವು ಕಾರ್ಮಿಕರ ಅಥವಾ ಕಾರ್ಮಿಕರಿಗಾಗಿ ಕಾನೂನು ಎಂದು ಏನನ್ನು ನೋಡುತ್ತಿದ್ದೇವೆಯೋ ಅದಕ್ಕೆ ಮೂಲಭೂತ ಕಾರಣವಾಯಿತು. ಇನ್ನು ನಾವೀಗ ಕರ್ನಾಟಕದ ಕೆಲವು ಪ್ರಮುಖ ಕಾರ್ಮಿಕ ಕಾನೂನುಗಳು ಯಾವುವೆಂಬುದನ್ನು ಪರಿಚಯ ಮಾಡಿಕೊಳ್ಳೋಣ. ಕಾರ್ಮಿಕ ಇಲಾಖೆ ಕಾಯಿದೆ ಮತ್ತು ನಿಯಮಗಳು ಕರ್ನಾಟಕದಲ್ಲಿ ಕಾರ್ಮಿಕ ಕಾನೂನುಗಳ ಅಡಿಯಲ್ಲಿ ಕೈಗಾರಿಕಾ ವಿವಾದಗಳ ಕಾಯ್ದೆ 1947, ಅಂದರೆ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ಸ್ ಆ್ಯಕ್ಟ್ ಅಂತ ಹೇಳ್ತೀವಿ, ಮತ್ತು ಕೈಗಾರಿಕಾ ಉದ್ಯೋಗ ಸ್ಥಾಯಿ ಆದೇಶಗಳು ಸ್ಟ್ಯಾಂಡರ್ಡ್ ಆರ್ಡರ್ಸ್ ಕಾಯಿದೆ 1946, ಟ್ರೇಡ್ ಯೂನಿಯನ್ಸ್ ಕಾಯಿದೆ 1926, ಹೀಗೆ ಹಲವಾರು ಕಾಯ್ದೆಗಳು ನಮ್ಮ ಕಾರ್ಮಿಕರ ಕಾನೂನಿನಲ್ಲಿ ಅಡಿಯಲ್ಲಿದ್ದು, ಈಗ ಟ್ರೇಡ್ ಯೂನಿಯನ್ ಆ್ಯಕ್ಟ್ ತಗೊಂಡ್ರೆ ಪ್ರತಿಯೊಬ್ಬ ಎಂಪ್ಲಾಯಿಗೂ ಕೂಡ ಒಂದು ಭದ್ರತೆ ಇರುತ್ತದೆ ಮತ್ತು ಅವರ ಕೆಲಸದ ಹಕ್ಕುಗಳ ಬಗ್ಗೆ ಅವರು ಪ್ರಶ್ನೆ ಮಾಡಲು ಅವರಿಗೆ ಅವಕಾಶವಿರುತ್ತದೆ. ಕರ್ನಾಟಕದ ಟ್ರೇಡ್ ಯೂನಿಯನ್ಸ್ ರೆಗ್ಯುಲೇಷನ್ 1958 ಕರ್ನಾಟಕದಲ್ಲಿ ಕಾರ್ಮಿಕ ಕಾನೂನುಗಳ ಅಡಿಯಲ್ಲಿ ಸಾಮಾಜಿಕ ಭದ್ರತೆಯ ಕಾರ್ಮಿಕ ಕಾನೂನುಗಳು. ಇದರಲ್ಲಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಸೆಸ್ ಕಾಯ್ದೆ 1996, ಕರ್ನಾಟಕ ಕಾರ್ಮಿಕ ಕಲ್ಯಾಣ ನಿಧಿ ಕಾಯ್ದೆ 1965. ಅಂದರೆ ಕಾರ್ಮಿಕ ಎಲ್ಲ ವರ್ಗದವರಿಗೂ ಕಾರ್ಮಿಕರಿಗೂ ವೆಲ್ಫೇರ್ ಫಂಡ್ ಅಂತ ಒಂದು ವ್ಯವಸ್ಥೆ ಇದೆ. ಇದು 1965ರಲ್ಲಿ ಸೃಷ್ಟಿಯಾಯಿತು. ಕರ್ನಾಟಕ ಕಾರ್ಮಿಕ ಕಲ್ಯಾಣ ನಿಧಿ ನಿಯಮಗಳು 1968, ಇದು ಬಹಳ ಮುಖ್ಯವಾದ, ಅದರಲ್ಲೂ ಕೂಡ ಮಹಿಳೆಯರು ಅಲ್ಲಿ ಕೆಲಸ ಮಾಡುವ ಅವರಿಗೆ ತಮಗೆ ಏನೇನು ಬೆನಿಫಿಟ್ಸ್ ಅಥವಾ ಪ್ರಯೋಜನಗಳಿದೆ ಅನ್ನೋದನ್ನು ತಿಳ್ಕೊಳ್ಳೋದು ಬಹಳ ಮುಖ್ಯವಾಗಿದೆ. ಈ ಕಲ್ಯಾಣ ನಿಧಿ ಅಡಿಯಲ್ಲಿ ಹೆರಿಗೆ ಪ್ರಯೋಜನ ಕಾಯಿದೆ 1961, ಹೆರಿಗೆ ಪ್ರಯೋಜನ ಕರ್ನಾಟಕ ನಿಯಮಗಳು 1966. ಇದರಲ್ಲೇನಂತಂದರೆ ಯಾರೇ ಮಹಿಳೆ ಗರ್ಭವತಿಯಾದಾಗ ಅದು ಡೆಲಿವರಿಗೆ ಮುಂಚೆ ಅಥವಾ ನಂತರ ಅವಳಿಗೆ ಕೆಲವೊಂದು ವಿತ್ ವೇಜಸ್ ಅವಳಿಗೆ ರಜಾ ದಿನಗಳನ್ನು ಘೋಷಿಸಬೇಕು. ಈ ಹಕ್ಕು ಕರ್ನಾಟಕ ಕಾರ್ಮಿಕ ಕಾನೂನು ಅಡಿಗಳಲ್ಲಿ ಬರುತ್ತದೆ. ಮತ್ತು ಗ್ರ್ಯಾಚ್ಯುಟಿ ಆ್ಯಕ್ಟ್ 1972ರ ಪಾವತಿ. ಇಲ್ಲಿ ಗ್ರ್ಯಾಚ್ಯುಟಿ ಆ್ಯಕ್ಟ್ ಅಂತಂದರೆ ಅದ್ರ ಬಗ್ಗೆ ನಾವು ವಿವರಣೆ ಕೊಡೋ ಅಗತ್ಯ ಇಲ್ಲ. ಬಟ್ ಯಾವುದೇ ಒಂದು ಸೇವಿಂಗ್ಸ್ ಇದ್ದದ್ದನ್ನು ಅವರು ಕೆಲಸವನ್ನು ಬಿಟ್ಟು ಬೇರೆ ಸೇರಬೇಕಾದ ಸಮಯದಲ್ಲಿ ಅಥವಾ ಅವರು ರಿಟೈರ್ ಆದ ಸಮಯದಲ್ಲಿ ಅವರಿಗೆ ಅದು ಏನೇನು ಅವ್ರದ್ದು ಅಕ್ರೂಡ್ ಅಮೌಂಟ್ ಅಂತ ಇರುತ್ತೋ ಅದನ್ನು ಪಡ್ಕೊಳ್ಳೋದಕ್ಕೆ ಅವರಿಗೆ ಹಕ್ಕು ಇರುತ್ತೆ. ಹಾಗೆಯೇ ಅವರಿಗೆ ಪ್ರಾವಿಡೆಂಟ್ ಫಂಡ್ ಸೆಕ್ಯೂರಿಟಿ ಅನ್ನೋದು ಕೂಡ ಇರುತ್ತದೆ. ಇದ್ರ ಬಗ್ಗೆ ಕೂಡ ಇದರಲ್ಲಿ ಪ್ರಾವಿಡೆಂಟ್ ಫಂಡ್ ಅನ್ನೋದು ಎಂಪ್ಲಾಯರ್ ಸ್ವಲ್ಪ ಅಮೌಂಟ್ ಕೊಡ್ಬೋದು ಮತ್ತು ಇವರು ಬರೋ ಸ್ಯಾಲ್ರಿಲಿ ಸ್ವಲ್ಪ ಡಿಡಕ್ಟ್ ಮಾಡಿ ಅವರ ಅಥವಾ ಅವರ ಮುಂದಿನ ಸಂಸಾರದವರಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಅದು ಒಂದು ಸೆಕ್ಯೂರ್ಡ್ ಅಮೌಂಟ್ ಆಗಿರುತ್ತದೆ. ಈ ಪ್ರಾವಿಡೆಂಟ್ ಫಂಡ್ ಬಗ್ಗೆ ತಿಳ್ಕೊಳ್ಬೇಕಾದ್ದು ಬಹಳ ಅಗತ್ಯ. ಈಗ ಏನಂತಂದರೆ, ಸಾಮಾನ್ಯ ಒಬ್ಬ ಕಾರ್ಮಿಕ ಒಂದು ಕಂಪನಿನಲ್ಲಿ ಕೆಲಸಕ್ಕೆ ಸೇರಿ ಅವರಿಗೆ ಅದು ಒಂದು ಪ್ರಮೋಷನ್ ಆಗಿರ್ಬೋದು ಅಥವಾ ಇನ್ನೊಂದು ಬೇರೆ ಉದ್ಯೋಗ ಆಗಿರ್ಬೋದು, ಅವರು ಅಲ್ಲಿಂದ ಅಲ್ಲಿಗೆ ವರ್ಗ ಆದರೂ ಕೂಡ ಈ ಪ್ರಾವಿಡೆಂಟ್ ಫಂಡ್ ಅಂತ ಏನು ಪ್ರಾರಂಭ ಆಗಿರುತ್ತೋ ಅದು ಆಗಿಂದಾಗೇನೆ ವರ್ಗಾವಣೆ ಆಗ್ತಾ ಹೋಗುತ್ತೆ. ಸೊ ಅದರಲ್ಲಿ ಯಾವುದೇ ಥರ ಸ್ಪ್ಲಿಟ್ಟಿಂಗ್ ಆಗೋದಿಲ್ಲ. ಇದನ್ನು ಪಡ್ಕೊಳ್ಳೋ ಹಕ್ಕು ಕಾರ್ಮಿಕನಿಗೆ ಇರುತ್ತದೆ. ಮತ್ತು ಅವರ ನಂತರ ಕಾಲಾವಧಿ ನಂತರನೂ ಕೂಡ ಅವರ ಫ್ಯಾಮಿಲಿ ಕುಟುಂಬದವರಿಗೆ ಅದರ ಬೆನಿಫಿಟ್ಸ್ ಬರುತ್ತದೆ. ಇದು ಬಹಳ ಮುಖ್ಯವಾಗಿ ಪ್ರತಿಯೊಬ್ಬ ಕಾರ್ಮಿಕನು ತಿಳ್ಕೊಳ್ಬೇಕಾದ ಅಗತ್ಯವಿದೆ. ಇನ್ನೂ ಹಲವಾರು ವಿಷಯಗಳು ಅಂತಂದರೆ, ಸಾಮಾನ್ಯವಾಗಿ equal wages for equal work, ಸಮಾನ ಸಂಭಾವನೆ ಕಾಯ್ದೆ 1976ರಲ್ಲಿ ಪ್ರಾರಂಭವಾಗಿದೆ. ಇದರ ಅರ್ಥ ಏನಂತಂದರೆ, ಒಬ್ಬ ನಾಲ್ಕು ಜನ ಕಾರ್ಮಿಕರು ಅಂತ ಒಂದೇ ಡೆಸಿಗ್ನೇಷನಲ್ಲಿ ಸೇರಿದಾಗ ಎಲ್ಲರಿಗೂ ಕೂಡ ಸಮಾನ ಸಂಬಳ ಅವ್ರಿಗೆ ಸಂಭಾವನೆ ಅನ್ನೋದನ್ನು ಕೊಡಬೇಕು. ಒಬ್ಬನಿಗೆ ಹೆಚ್ಚು ಒಬ್ಬನಿಗೆ ಕಡಿಮೆ ಅನ್ನೋದು ಬರೋದಿಲ್ಲ. ಹಾಗಾಗಿ ಈ ಒಂದು ಫೆಸಿಲಿಟಿ ಕೂಡ ಇದೆ. ಅದಕ್ಕೆ ಸಂಬಂಧಪಟ್ಟ ಕಾಯ್ದೆ 1976ರಲ್ಲಿ ಸೃಷ್ಟಿಯಾಗಿದೆ. ಇನ್ನು ಕರ್ನಾಟಕ ಜೀವನಾಧಾರ ಭತ್ಯೆ ಕಾಯ್ದೆ 1988 ಮತ್ತು ಅದಕ್ಕನುಗುಣವಾಗಿ ನಿಯಮಗಳು 2004ರಲ್ಲಿ ಇದು ಪ್ರಾರಂಭ ಆಯಿತು. ಜೀವನಾಧಾರ ಭತ್ಯೆ ಕಾಯ್ದೆ ಅಂತಂದರೆ ಈಗ ಅದು ಪೆನ್ಷನ್ ಫೆಸಿಲಿಟಿ. ಈಗ ಯಾರೇ ಒಬ್ಬ ಕಾರ್ಮಿಕ ಅವನು ವೃತ್ತಿಗೆ ಸೇರಿದ ನಂತರ ಮತ್ತು ಅವನ ನಂತರ ಅದು ಅವನ ಪೆನ್ಷನ್ ಅನ್ನೋದು ಏನಿರುತ್ತೋ ಅದು ಅವರ ಮುಂದೆ ಅವನು ಬದುಕಿರೋ ತನಕ ಅವ್ರಿಗೆ ಬರುತ್ತೆ, even after retirement. Later on ಅವನ ಫ್ಯಾಮಿಲಿ ಮೆಂಬರ್ಸ್, ಅವರ ಹೆಂಡತಿ ಆಗಿರ್ಬೋದು ಅಥವಾ 25 ವರ್ಷದ ಒಳಗಿನ ಮಕ್ಕಳಿಗೆ ಅದರ ವ್ಯವಸ್ಥೆ ಇರುತ್ತೆ. ಇದು ಕೆಲವು ಕಂಪನಿಯಿಂದ ಕಂಪನಿಗೆ ಅವರದೇ ಆದ ಕೆಲವು ನಿರ್ದಿಷ್ಟವಾದ ಲೆಕ್ಕಾಚಾರಗಳಿರುತ್ತೆ. ಅದ್ರ ಪ್ರಕಾರ ಅಥವಾ ಅವರು ಯಾರಿಗೆ ಬೆನಿಫಿಷಿಯರಿ ಅಂತ ಹಾಕಿರ್ತಾರೋ ಅವ್ರಿಗೆ ಹೋಗ್ಬೋದು, ಅಥವಾ ಅವರು ಒಬ್ಬರು ಅಡಾಪ್ಟ್ ಮಾಡ್ಕೊಂಡಿದ್ದಾಗ, ಆರ್ಫನ್ ಚೈಲ್ಡ್ ಮಾಡ್ಕೊಂಡಿದ್ದಾಗ ಕೂಡ ಆ ಮಗುಗೂ ಕೂಡ ಅದರ ಫೆಸಿಲಿಟಿ ಬರೋ ವ್ಯವಸ್ಥೆ ಇದೆ. ಹಾಗಾಗಿ ಕರ್ನಾಟಕ ಜೀವನಾಧಾರ ಭತ್ಯೆ ಕಾಯಿದೆ ಇದ್ರ ಬಗ್ಗೆ ತಿಳ್ಕೊಳ್ಳೋದು ಬಹಳ ಮುಖ್ಯ. ಯಾರೇ ಒಬ್ಬ ವ್ಯಕ್ತಿ ಅದನ್ನು ಬಳಸ್ಕೊಳ್ಬೋದು. ಇನ್ನು minimum wages act rule 1958, ಇದು ಕರ್ನಾಟಕದಲ್ಲಿ ಏನಂತಂದರೆ ಯಾವುದೇ ವ್ಯಕ್ತಿ ಒಂದು ಸೇರಿದಾಗ ಅವ್ರಿಗೆ ಕನಿಷ್ಠ ವೇತನ ಅನ್ನೋದನ್ನು ಕೊಡಲೇಬೇಕು. ಈ ಕನಿಷ್ಠ ವೇತನ ಅನ್ನೋದು ನಮ್ಮ ಸಾಮಾನ್ಯ ಜೀವನದ ಲೈಫ್ ಸ್ಟೈಲ್ ಏನಿರುತ್ತೋ ಅದ್ರ ಪ್ರಕಾರ ಒಂದು ಫಿಕ್ಸ್ ಆಗಿರುತ್ತೆ. ಅದನ್ನು ಅವ್ರು ಪಡ್ಕೊಳ್ಳೋ ಹಕ್ಕು ಅವ್ರಿಗಿರುತ್ತೆ. ಮತ್ತು ಬೋನಸ್ ಆ್ಯಕ್ಟ್ ಅನ್ನೋದು ಕೂಡ ಬಹಳ ಮುಖ್ಯ. ಈಗ ಸಾಮಾನ್ಯವಾಗಿ ನಾವು ಈಗಾಗಲೇ ಮುಂಚೆ ಮಾತಾಡಿದಾಗೆ ದಿನದ 8 ಗಂಟೆ ನಾವು ಕೆಲಸದ ಅವಧಿಯನ್ನು ಫಿಕ್ಸ್ ಮಾಡಿದ್ದೀವಿ.
ಆದರೆ ಕೆಲವೇಳೆ ಅನಿವಾರ್ಯವಾಗಿಯೋ ಅಥವಾ ಅಗತ್ಯವಾಗಿಯೋ ಕಾರ್ಮಿಕರು ಕೆಲಸ ಮಾಡೋ ಶಕ್ತಿ ಇದ್ದಾಗ ಅವರು ಮಾಡಿದ ಎಕ್ಸ್ಟ್ರಾ ಹೆಚ್ಚುವರಿ ಸಮಯಕ್ಕೆ ಅವ್ರಿಗೆ ಬೋನಸ್ ಅಂತ ಕೊಡೋ ಅಗತ್ಯ ಇರುತ್ತೆ. ಮತ್ತು ಇಂಥದ್ದು ಕೆಲವ್ರಿಗೆ ಅವ್ರಿಗೆ ಆದ ಫೆಸ್ಟಿವಲ್ ಬೆನಿಫಿಟ್ಸ್ ಅಂತ ಇರ್ಬೋದು. ಈ ಥರ ಇರೋದ್ರಿಂದ ಅಂಥದನ್ನು ಕೂಡ ಅವ್ರು ಪಡ್ಕೊಳ್ಳೋದಕ್ಕೆ ಅವ್ರಿಗೆ ಹಕ್ಕಿರುತ್ತೆ. ಇನ್ನು ಉದ್ಯೋಗದಾತ ಅಥವಾ ಎಂಪ್ಲಾಯರ್ ಅಂತ ಹೇಳ್ತೀವಿ ಮತ್ತು ಉದ್ಯೋಗಿ ಎಂಪ್ಲಾಯಿ, ಇವರ ನಿಯಮಗಳು ಮತ್ತು ಷರತ್ತುಗಳು ಇದು ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿದೆ. ಇದರ ಬಗ್ಗೆ ಯಾರೇ ಒಬ್ಬ ವ್ಯಕ್ತಿ ದಂಡರಹಿತವಾಗಿ ವಿತೌಟ್ ಪನಿಷ್ಮೆಂಟ್ ಕೆಲಸ ಕಾರ್ಯಗಳನ್ನು ನಿರ್ವಹಿಸಬೇಕಾದರೆ ಮೊದಲು ಪ್ರತಿಯೊಂದು ಕಂಪನಿಯ ಅಂದರೆ ಅವರವರ ಸ್ಟ್ಯಾಂಡಿಂಗ್ ಆರ್ಡರ್ಸ್ ಅಥವಾ ಬೈಲಾವನ್ನು ಅರಿತುಕೊಳ್ಳಬೇಕು. ಇದನ್ನು ಅನುಸರಿಸಿದಲ್ಲಿ no man is a king or no man is a slave, ಅಂದರೆ ಯಾರೊಬ್ಬರು ರಾಜನಲ್ಲ ಅಥವಾ ಯಾರೊಬ್ಬನು ಸೇವಕನಲ್ಲ, ಬದಲಾಗಿ ಎಲ್ಲರೂ ಅವರವರ ಬುದ್ಧಿಗನುಸಾರವಾಗಿ ಶಕ್ತಿಗನುಸಾರವಾಗಿ ದುಡಿದು ಬಾಳುವುದು ಬಹಳ ಮುಖ್ಯ ಅನ್ನೋದು ತಿಳಿದು ಬರುತ್ತದೆ. ಎಲ್ಲವೂ ಸರಿ, ಆದರೆ ಯಾರೂ ಸಹ ಸಂಪೂರ್ಣ ಕಾನೂನುಬದ್ಧವಾಗಿ ನಡೆದುಕೊಳ್ಳಲು ಕೆಲವು ಬಾರಿ ಸಾಧ್ಯವಾಗದೇ ಇರಬಹುದು. ಇಂತಹ ಸಮಯದಲ್ಲಿ ತಪ್ಪಿತಸ್ಥರಿಗೆ ಏನು ಶಿಕ್ಷೆ ಅಥವಾ ಪರಿಹಾರ, ಇದು ಬಹಳ ಮುಖ್ಯವಾದ ವಿಷಯ. ಒಂದು ಸಣ್ಣ ಉದಾಹರಣೆ, ಮುಖ್ಯವಾಗಿ ನಮ್ಮ ಬೆಂಗಳೂರು ನಗರದಂಥ ಕಡೆಯಲ್ಲಿ ಯಾರೊಬ್ಬರೂ ಕೂಡ ಸಮಯಕ್ಕೆ ಸರಿಯಾಗಿ ಹಾಜರಾಗದೇ ಇರಬಹುದು. ಇದಕ್ಕೆ ಒಂದು ಸಾಮಾನ್ಯವಾದ ಕಾರಣ ಅಂತಂದರೆ ಟ್ರಾಫಿಕ್ ಜಾಮ್ ಆಗಿತ್ತು ಅಂತ ಹೇಳ್ತೀವಿ. ಆದರೆ ಈಗೆಲ್ಲ ಬಯೋಮೆಟ್ರಿಕ್ ವ್ಯವಸ್ಥೆ ಆಗಿರೋದ್ರಿಂದ ತಡವಾಗಿ ಹಾಜರಾದಲ್ಲಿ ಅದು ಒಂದು ಆಟೋಮೆಟಿಕಲಿ ಅದು ಏನಾಗುತ್ತೆ, ಬ್ಲ್ಯಾಕ್ ಮಾರ್ಕ್ ಅಂತ ಆಗ್ಬಿಡುತ್ತೆ. ಇದು ಒಂದು ಶಿಕ್ಷೆಗೆ ಕಾರಣ ಆಗುತ್ತೆ. ಹೀಗೆ ಹಲವಾರು ತಪ್ಪುಗಳು, ಆದರೆ ಕ್ಷಮಿಸಬಹುದಾದಂಥ ತಪ್ಪುಗಳಿರುತ್ತವೆ. ಇಂಥ ತಪ್ಪುಗಳು ನಡೆದಾಗ ನಮಗೆ ಎಲ್ಲಿ ಪರಿಹಾರ ಸಿಗುತ್ತೆ ಅನ್ನೋದನ್ನು ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕು. ಇದರಲ್ಲಿ ಪರಿಹಾರವಾಗಿ labour commissioner, labour law, labour courts ಹೀಗೆ ಹಲವಾರು ದಾರಿಗಳಿರ್ತವೆ. ಈಗ ಲೇಬರ್ ಕಮಿಷನರ್ ಮುಂದೆ ಯಾವುದೇ ಒಂದು ನಮ್ಮ ವ್ಯತ್ಯಾಸ ಬಂದಾಗ, disputes between worker and the employee, ಇವರು ಬಂದಾಗ ಏನಾಗುತ್ತೆ, ಎಂಪ್ಲಾಯರ್ ಆ್ಯಂಡ್ the employee ಈ ಥರ ಡಿಸ್ಪ್ಯೂಟ್ ಬಂದಾಗ ಇವರ ಮುಂದೆ ಒಂದು ಮೀಡಿಯೇಷನ್ ಮೂಲಕ ಅವರ ಸಮಸ್ಯೆಗಳನ್ನ ಇತ್ಯರ್ಥ ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಇರುತ್ತೆ. ಆದರೆ ಈ ಲೇಬರ್ ಕಮಿಷನರ್ ಅವರಿಗೆ ಒಂದು ಮಿತಿ ಇರುತ್ತೆ. ಆ ಮಿತಿ ಮೀರಿ ದಾಟಿದಾಗ ಮುಂದೆ ಕಾರ್ಮಿಕ ನ್ಯಾಯಾಲಯಗಳ ಮೆಟ್ಟಲು ಹತ್ತೋದಕ್ಕೂ ಕೂಡ ಅವಕಾಶ ಇದೆ. ಇನ್ನು trade union and its benefits ಅನ್ನೋದ್ರ ಬಗ್ಗೆ ನಾವು ಆಗಲೇ ಮಾತಾಡಿದ್ದೀವಿ. ಇಲ್ಲೇನಂತಂದರೆ ಒಂದು ಟ್ರೇಡ್ ಯೂನಿಯನ್ನಿಂದ ಅವ್ರಿಗೆ rights of the worker and security for his job, ಇದೆಲ್ಲ ವಿಷಯಗಳನ್ನ ಅವರು ಪ್ರಶ್ನೆ ಮಾಡಬಹುದು.
ಈಗ ಇದೆಲ್ಲ ನಾವು ತಿಳ್ಕೊಂಡದ್ದು ಬಹಳ ಸಂತೋಷ ಅಂತ ಆಗ್ಬೋದು. ಆದರೆ ಈಗ ಬಹಳ ಮುಖ್ಯವಾದ challenge for the IT people, ಇದು ಒಂದು ದೊಡ್ಡ ವಿಷಯವಾಗಿದೆ. ಈಗ ಭಾರತೀಯ IT sector trade union ಇಲ್ಲದಿರುವುದು. ಇಲ್ಲೇನಾಗಿದೆ ಅಂದರೆ, ಯಾಕೆ IT ಸೆಕ್ಟಾರ್ನಲ್ಲಿ ಟ್ರೇಡ್ ಯೂನಿಯನ್ಗೆ ಅವಕಾಶ ಇಲ್ಲ ಅನ್ನೋದು ಬಹಳ ಪ್ರಶ್ನೆಯಾಗಿದೆ. ಏನಂದಂದು ಕಾರಣಗಳೇನೆಂದರೆ, ವಿವಿಧ ಅಂಶಗಳಿಗೆ ಕಾರಣವಾಗಿದೆ. ಭಾರತದಲ್ಲಿನ IT ಉದ್ಯಮವು ವೈಯಕ್ತಿಕ ಅರ್ಹತೆ, ಉನ್ನತ ಮಟ್ಟದ ಸ್ಪರ್ಧೆ ಮತ್ತು ವೃತ್ತಿಪರ ಅಭಿವೃದ್ಧಿಗೆ ಬಲವಾದ ಒತ್ತು ಕೊಡುವ ಮೂಲಕ ನಿರೂಪಿಸಲ್ಪಟ್ಟಿದೆ. ಭಾರತೀಯ ಕೆಲಸದ ವಾತಾವರಣದಲ್ಲಿ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಚಲನಶೀಲತೆಯನ್ನು ಪರಿಗಣಿಸುವುದು ಸಹ ಮುಖ್ಯವಾಗಿದೆ. ಈಗ ಒಂದು ಟ್ರೇಡ್ ಯೂನಿಯನ್ ಅಂತ ಮಾಡಿದಾಗ ಅವರು ಬರೀ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂತ ಮಾಡೋದಿಲ್ಲ. ಆಯಾಯ ಪರಿಸರಕ್ಕೆ ಪ್ರಾದೇಶಿಕವಾಗಿ ಅಲ್ಲಿ ಏನು ನಿಯಮಗಳು ಅಥವಾ ಸಂಸ್ಕೃತಿ ಇರುತ್ತೋ ಅದನ್ನು ಕೂಡ ಅಳವಡಿಸ್ಕೊಂಡಿರ್ತಾರೆ. ಆದರೆ ಈಗ ಏನಾಗಿದೆ ಅಂದರೆ, ನಮ್ಮ IT sector ಅನ್ನೋದು ಭಾರತೀಯ ಮತ್ತು ಹೊರದೇಶದ ಎರಡು ಸಂಪರ್ಕದಿಂದ ನಡೆಯೋ ಕಂಪನಿಗಳಾಗಿವೆ. ಈ ರೀತಿ ಇರುವಾಗ ನಮ್ಮ ಸಂಸ್ಕೃತಿ ಮತ್ತು ಭಾರತೀಯ ಫಾರಿನ್ ಸಂಸ್ಕೃತಿ ಎರಡನ್ನೂ ಬೆರೆಸಿ ಒಂದು ಟ್ರೇಡ್ ಯೂನಿಯನ್ ಮಾಡೋದು ಬಹಳ ಕಷ್ಟವಾಗಿರೋದ್ರಿಂದ ಟ್ರೇಡ್ ಯೂನಿಯನ್ ಫೆಸಿಲಿಟಿ ಅಥವಾ ಅವಕಾಶಗಳು ತುಂಬ ಕಡಿಮೆ ಇರೋದ್ರಿಂದ IT sector people are suffering a more. ಅವ್ರಿಗೇನಂತಂದರೆ ಉದ್ಯೋಗ ಅವಕಾಶ ಇದೆ, ಒಳ್ಳೆ ಅವ್ರಿಗೆ ಸಂಭಾವನೆ ಬರುತ್ತದೆ. ಆದರೆ ಒಂದೇನಾದರೂ ಒಂದು ಪ್ರಶ್ನೆ ಮಾಡಬೇಕಾದಂಥ ಸಮಯದಲ್ಲಿ ಅವರಿಗೆ ದೊಡ್ಡ ಪ್ರಶ್ನೆ ಏನಂತಂದರೆ ಯಾರ ಮೂಲಕ ಹೋಗಬೇಕು ಅನ್ನೋದು ಬಹಳ ಪ್ರಶ್ನಿತವಾಗಿರೋ ವಿಷಯ ಆಗಿದೆ. ಈ ಅಂಚಿನಲ್ಲಿ ನಾವು ಇಂಥವ್ರಿಗೆ ಏನು ಲೇಬರ್ ಲಾ ಫೆಸಿಲಿಟಿ ಕೊಡ್ಬೋದು ಅನ್ನೋದನ್ನು ಬಹಳ ಚಿಂತನೆ ಮಾಡಬೇಕಾಗಿದೆ.
ಕಾರ್ಮಿಕರಿಗಾಗಿ ಇರುವಂಥ ಕಾನೂನುಗಳು ಈ ಬಗ್ಗೆ ಇದುವರೆಗೂ ವಕೀಲರಾದಂಥ ವಿಜಯಲಕ್ಷ್ಮಿ ಅವರಿಂದ ಮಾಹಿತಿಯನ್ನು ಪಡ್ಕೊಳ್ತಾ ಇದ್ರಲ್ಲ. ಮುಖ್ಯವಾಗಿ ನಾವು ಗಮನಿಸಬೇಕಾದದ್ದು ಅಂದರೆ ಒಂದು ಅಂಶ, ವಿಜಯಲಕ್ಷ್ಮಿ ಅವರು ಹೇಳಿದ ಹಾಗೆ ಯಾವುದೇ ಒಂದು ಕೆಲಸವನ್ನು, ಯಾವುದೇ ಒಂದು ಸವಾಲನ್ನು ಎದುರಿಸಬೇಕು ಅಂದಾಗ ಒಬ್ಬಂಟಿಯಾಗಿ ಎದುರಿಸೋದಕ್ಕಿಂತ ಒಗ್ಗಟ್ಟಿನಲ್ಲಿ ಎದುರಿಸಿದಾಗ, ಒಂದು ಸಂಘ ಸಂಸ್ಥೆಯ ಮೂಲಕ ಎದುರಿಸಿದಾಗ ಪರಿಹಾರ ಸಿಗೋದು ಸುಲಭ ಆಗತ್ತೆ. ಹಾಗಾಗಿ ಮುಷ್ಟಿಯಲ್ಲಿ ಬಲ ಇದೆ ಅಂತಾರಲ್ಲ, ಕಾರ್ಮಿಕರನ್ನು ಒಂದು ಮುಷ್ಟಿ ಅಂತ ಕರಿಬಹುದು. ಆ ಮುಷ್ಟಿ ಗಟ್ಟಿಯಾಗಿದ್ದಾಗ ಕಾರ್ಮಿಕರ ಏಳಿಗೆ ಸಾಧ್ಯ ಅನ್ನೋ ನಂಬಿಕೆ.
ಒಂದೇ.
ಒಂದೇ, ನಾವೆಲ್ಲರೂ ಒಂದೇ ಎಂದು ನಾವು ಭಾರತೀಯರು ಒಂದೇ, ಒಂದೇ ಒಂದೇ, ನಾವೆಲ್ಲರೂ ಒಂದೇ ಎಂದು ನಾವು ಭಾರತೀಯರು ಒಂದೇ, ಒಂದೇ ಒಂದೇ, ನಾವೆಲ್ಲರೂ ಒಂದೇ. ಹಲವು ಬಣ್ಣಗಳ ಹಲವು ಹೂವುಗಳು ಚಲುವ ಮಾಲೆಯು ಒಂದೇ.
ಹಲವು ರಾಗಗಳು ಹಲವು ತಾಳಗಳು ಸಂಗೀತ ಗಾರುಡಿಯು ಒಂದೇ.
ಹಲವು ಬಣ್ಣಗಳ ಹಲವು ಹೂವುಗಳು ಚಲುವ ಮಾಲೆಯು ಒಂದೇ.
ಹಲವು ರಾಗಗಳು ಹಲವು ತಾಳಗಳು ಸಂಗೀತ ಗಾರುಡಿಯು ಒಂದೇ.
ಕೋಟಿ ಕೋಟಿ ಜನಮನದ ಕನ್ನಡಿಯ ಭಾರತದ ಬಿಂಬ ಒಂದೇ. ಬೆಟ್ಟ ಬಯಲಿನ ಘಟ್ಟ ಕಣಿವೆಯ ನಗುವ ನೆಲವು ಜಲವು ಒಂದೇ, ಒಂದೇ ಒಂದೇ, ನಾವೆಲ್ಲರೂ ಒಂದೇ ಎಂದು ನಾವು ಭಾರತೀಯರು ಒಂದೇ, ಒಂದೇ ಒಂದೇ, ನಾವೆಲ್ಲರೂ ಒಂದೇ. ವೇದ ವಿದ್ಯೆಗಳ ಋಷಿಯ ಮಂತ್ರಗಳ ಭವ್ಯ ಭಾರತವು ಒಂದೇ.
ಶಾಂತಿ ಸಹನೆಗಳ ಪ್ರೀತಿ ಕರುಣೆಗಳ ದಿವ್ಯ ಮಾನಸವು ಒಂದೇ.
ವೇದ ವಿದ್ಯೆಗಳ ಋಷಿಯ ಮಂತ್ರಗಳ ಭವ್ಯ ಭಾರತವು ಒಂದೇ.
ಶಾಂತಿ ಸಹನೆಗಳ ಪ್ರೀತಿ ಕರುಣೆಗಳ ದಿವ್ಯ ಮಾನಸವು ಒಂದೇ.
ಸತ್ಯವಂತರಿಗೆ ಸತ್ವಶೀಲರಿಗೆ ಜನ್ಮಭೂಮಿ ಇದು ಒಂದೇ. ವಿಶ್ವ ಪ್ರೇಮವ ಬಿತ್ತಿ ಬೆಳೆಯುವ ಜಗದ ಸೊಗದ ನೆಲೆಯು ಒಂದೇ, ಒಂದೇ, ಒಂದೇ. ನಾವೆಲ್ಲರೂ ಒಂದೇ ಎಂದು ನಾವು ಭಾರತೀಯರು ಒಂದೇ, ಒಂದೇ, ಒಂದೇ. ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ.
ಈ ಕಾರ್ಮಿಕ ದಿನಾಚರಣೆಯಂದು ಈ ಒಗ್ಗಟ್ಟಿನಲ್ಲಿ ಬಲವನ್ನು, ಈ ಒಗ್ಗಟ್ಟಿನ ಶಕ್ತಿಯನ್ನು ಅರಿವು ಮಾಡಿಕೊಳ್ತಾ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.